ಗಣೇಶ ವಿಸರ್ಜನೆ ವೇಳೆ ಅವಘಡ, ಪಟಾಕಿ ಸಿಡಿತಕ್ಕೆ ಓರ್ವ ಬಲಿ, ಪೊಲೀಸ್ ಪೇದೆ ಸೇರಿ ಆರು ಜನರಿಗೆ ಗಾಯ. ಗಣೇಶ ಮೂರ್ತಿ ಇದ್ದ ವಾಹನದಲ್ಲಿ ಪಟಾಕಿ ಇಟ್ಟಿದ್ದ ಯುವಕರು, ಶ್ರೀ ಫ್ರೆಂಡ್ಸ್ ಯುವಕರ ತಂಡದಿಂದ ಗಣಪತಿ ವಿಸರ್ಜನೆ. ದೊಡ್ಡಬಳ್ಳಾಪುರದ ಮುತ್ತೂರಿನಲ್ಲಿ ಘಟನೆ. ವಾಹನದ ಶಾಖಕ್ಕೆ ಏಕಾಏಕಿ ಪಟಾಕಿ ಸ್ಫೋಟ, ಮತ್ತೊಬ್ಬನ ಸ್ಥಿತಿ ಚಿಂತಾಜನಕ. ಗಾಯಾಳುಗಳನ್ನು ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗೆ ರವಾನೆ. ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಗಾಯಾಳುಗಳ ಮಾಹಿತಿ ಕಲೆ ಹಾಕ್ತಿರುವ ಪೊಲೀಸರು. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಪಟಾಕಿ ಸ್ಫೋಟ ಪ್ರಕರಣ, ಆಯೋಜಕರ ಮೇಲೆ ಕಾನೂನು ಕ್ರಮ, ಪಟಾಕಿ ಎಲ್ಲೆಂದರಲ್ಲಿ ಸಿಡಿಸುವಂತಿಲ್ಲ, ಎಸ್ಪಿ ಸಿಕೆ ಬಾಬಾ ಸೂಚನೆ. ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಪಟಾಕಿಗಳು ಸಿಡಿದು ಓರ್ವ ಬಾಲಕನು ಮೃತಪಟ್ಟಿದ್ದು, ಭದ್ರತೆಗೆ ನಿಯೋಜಿಸಿದ್ದ ಪೊಲೀಸ್ ಸಿಬ್ಬಂದಿ ಸೇರಿ ಮೆರವಣಿಗೆಯಿಲ್ಲ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಸುಮಾರು ಎಂಟು ಜನರಿಗೆ ಗಂಭೀರ ಗಾಯಗಳಾಗಿರುವ ಘಟನೆ ನಿನ್ನೆ ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತು ಶುಕ್ರವಾರ ಸಂಜೆ ಐದು ನಲವತ್ತೈದಕ್ಕೆ ದೊಡ್ಡಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಮುತ್ತೂರಿನಲ್ಲಿ ಸಂಭವಿಸಿದೆ. ಗಾಯಾಳುಗಳನ್ನು ಕೂಡಲೇ ಆಸ್ಪತ್ರೆಗಳಿಗೆ ರವಾನಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ತನುಷ್ ರಾವ್ ಹದಿನೈದು ವರ್ಷ ಎಂಬ ವಿದ್ಯಾರ್ಥಿ ಮೃತಪಟ್ಟಿರ್ತಾನೆ ಅಂತ ಉನ್ನತ ಮೂಲಗಳು ತಿಳಿದು ಬಂದಿವೆ. ಗಣೇಶ ವಿಸರ್ಜನೆ ವೇಳೆ ಅವಘಡ ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಸಿಕೆ ಬಾಬಾ ಹಾಗೂ ಜಿಲ್ಲಾಧಿಕಾರಿ ಎಬಿ ಬಸವರಾಜ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಿನ್ನೆ ಸಂಜೆ ಫ್ರೆಂಡ್ಸ್ ವಿನಾಯಕ ಗ್ರೂಪ್ ವತಿಯಿಂದ ಗಣೇಶ ವಿಸರ್ಜನೆಗೆ ಅಂತ ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆ ಬರುವ ವೇಳೆ ಬ್ಯಾನರ್ ಮೆರವಣಿಗೆ ಮಾಡಲು ಪವರ್ ಲಿಫ್ಟರ್ ವಾಹನವನ್ನು ಕರೆಸಲಾಗಿತ್ತು. ಪಟಾಕಿಗಳನ್ನು ಪವರ್ ಲಿಫ್ಟರ್ ವಾಹನದ ಇಂಜಿನ್ ಮೇಲೆ ಇಡಲಾಗಿತ್ತು. ಚಿಕ್ಕ ಕ್ರೇನಿನ ಇಂಜಿನ್ ಬಿಸಿಯಾಗಿ ಅದರ ಮೇಲೆ ಇಡಲಾಗಿದ್ದ ಪಟಾಕಿಗಳು ಏಕಾಏಕಿ ಸ್ಫೋಟಗೊಂಡಿವೆ ಎನ್ನಲಾಗ್ತಿದೆ. ಘಟನೆಯಲ್ಲಿ ಕ್ರೇನಿನಲ್ಲಿ ಚಾಲಕನ ಜೊತೆ ಕುಳಿತಿದ್ದ ಇಬ್ಬರು ಮಕ್ಕಳು ಮೇಲೆ ಹಾರಿ ಬಿದ್ದಿದ್ದು, ಪಕ್ಕದಲ್ಲೇ ಸಾಗ್ತಾ ಇದ್ದ ಭದ್ರತೆಗೆ ನಿಯೋಜನೆ ಮಾಡಲಾಗಿದ್ದ ಪೊಲೀಸ್ ಸಿಬ್ಬಂದಿ ಹಾಗೂ ಚಾಲಕನಿಗೆ ಗಂಭೀರ ಪೆಟ್ಟಾಗಿದೆ. ಅಲ್ಲದೆ ಪಟಾಕಿ ಸ್ಫೋಟಗೊಂಡು ಚೆದರಿದ ಪರಿಣಾಮ ಮೆರವಣಿಗೆ ಸಾಗ್ತಾ ಇದ್ದ ಎಂಟಕ್ಕೂ ಹೆಚ್ಚು ಯುವಕರಿಗೆ ಗಾಯಗಳಾಗಿವೆ ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ.
ಇಲ್ಲ.
ಈ- ಈ ದಿವಸ ಇದು ಮೆಟ್ಟೂರ್ ಏರಿಯಾ, ನಮ್ಮ ದೊಡ್ಡಬಳ್ಳಾಪುರ ಟೌನ್ ಏರಿಯಾದಲ್ಲಿ ಗಣಪತಿ ವಿಸರ್ಜನೆ ಮಾಡೋ ಟೈಮಲ್ಲಿ ಹೋಗ್ಬೇಕಾದಾಗ ಇದು ಏನು ಇದು ಫೋರ್ಕ್ ಲಿಫ್ಟ್ ಅಂತ ಒಂದು ಏನು ಚಿಕ್ಕ ವಾಹನ ಇರುತ್ತೆ. ಆ ವಾಹನದಲ್ಲಿ ಗಣಪತಿ ತಗೊಂಡು ಹೋಗ್ಬೇಕಾದಾಗ ಅಲ್ಲಿ ಸೈಲೆನ್ಸರ್ ಇರುವ ಪಕ್ಕಕ್ಕೆ ಇರುವ ಒಂದು ಬ್ಯಾಗ್ ಅಲ್ಲಿ ಈ ಆರ್ಗನೈಸರ್ಸ್ ಏನಿದ್ದಾರೆ ಅಲ್ಲಿ ಕ್ರ್ಯಾಕರ್ಸ್, ರಾಕೆಟ್ಸ್ ಎಲ್ಲ ಹಾಕಿ ಇಟ್ಟಿರ್ತಾರೆ. ಅದನ್ನ ಸೈಲೆನ್ಸರ್ದು ಇಫೆಕ್ಟು ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಆಗ್ತದೆ ಅಲ್ಲಿ ಇದು ಆಗ್ಬಿಟ್ಟು ಇವ್ರದ್ದು ಈ ಸಡನ್ ಆಗಿ ಬ್ಯಾಗ್ ಅಲ್ಲಿ ಇರುವಂತ ಕ್ರ್ಯಾಕರ್ಸ್ ಬರ್ಸ್ಟ್ ಆಗಕ್ಕೆ ಶುರು ಆಗಿದಾವೆ. ಅದ್ರೊಳಗಡೆ ರಾಕೆಟ್ಸ್ ಇವೆಲ್ಲ ಇತ್ತು. ಅದರಲ್ಲಿ ಆ ರಾಕೆಟ್ಸ್ ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿರುವಂತ ನಮ್ಮ ಸಿಬ್ಬಂದಿ ಜಾಕೀರ್ ಇದ್ರು. ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ ಅವರಿಗೆ ಒಂದು ಸ್ವಲ್ಪ ಬಹಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದೀವಿ ಒಂದು. ಅದಾದ ನಂತರ ಆ, ಇಬ್ರು ಚಿಕ್ಕ ಮಕ್ಕಳು, ಒಬ್ಬ ಟ್ವೆಲ್ವ್ ಇಯರ್ ಓಲ್ಡ್ ಬಾಯ್ ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದ್ರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ಗಳು ಹಿಟ್ ಆಗಿದ್ದು ಅವನದು ಆ ಹುಡುಗಂದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದ್ದು ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲ್ ಅಲ್ಲಿ ಮೂರು ಜನ ಈಗ ಆಲ್ರೆಡಿ ಡ್ರೈವರು ಮತ್ತೆ ಇನ್ನೊಂದಿಬ್ಬರು ಜನ ಇದ್ದಾರೆ, ಆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ.
ಇಲ್ಲಿಬ್ರು ಬಿದ್ರು ಸರ್, ಇಲ್ಲಿ ಬಂದು ಎದುರು ಬಿತ್ತು. ಇಲ್ಲಿಬ್ರು ಬಿದ್ರು, ಅಲ್ಲೊಬ್ರು ಬಿದ್ದೋದ್ರು. ನಾವೇ ಹಾ, ಕ್ರೇನಾಗೆ ಈ ಕಡೆ ಒಬ್ನು, ಆ ಕಡೆ ಒಬ್ನು ಕುತ್ಕೊಂಡಿದ್ದ.
ಗಣೇಶನ್ನ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಕೆಲವು ಸಭೆಗಳಲ್ಲಿ ಮೀಡಿಯಾ ಮೀಡಿಯಾಗಳಲ್ಲಿ ಮೀಡಿಯಾಗಳ ಮುಂದೆ ಎಲ್ಲ ಹೇಳಿದ್ವಿ, ಅನುಮತಿ ಕೊಡಬಾರ್ದು ಅಂತ. ಇಲ್ಲಿ ಕೆಲವರಿಗೆ ಹುಡುಗರಿಗೆ ಹದ್ದು ಪ್ರ ಹದ್ದು ಪದ್ದಿಲ್ಲ, ಹಂಗಾಗ್ಬಿಟ್ಟದೆ. ಈ ದೊಡ್ಡವರು ಚಿಕ್ಕವರು ಅನ್ನೋ ಭಯಭಕ್ತಿನೇ ಇಲ್ಲ. ಹಂಗಾಗಿ ಈ ಗಣಪ ಗಣಪತಿನ ಬಿಡ್ಲಿ, ಮಾಡ್ಲಿ ಸಂತೋಷ, ನಾವೇನು ಬೇಡ ಅಂತ ಹೇಳಲ್ಲ. ಪಟಾಕಿಗಳು ಇಷ್ಟಿಷ್ಟು ತಂದ್ಬಿಟ್ಟು ಸಹ್ಯ ಕೈಯಕ್ಕೆ ಸರ್ಸಾರ ಇಟ್ಬಿಟ್ರೆ ಅಕ್ಕಪಕ್ಕ ಮಕ್ಳ ಮನೆಗಳವರಿಗೆ ಅವರಿಗೆಲ್ಲ ಹೆಚ್ಚು ಕಮ್ಮಿಗಳಾಗೋದು ಈ ಸಹಜ. ಆಮೇಲೆ ಈಗ ಇಬ್ಬರು ಇಬ್ಬರಿಗೆ ಹೆಚ್ಚು ಕಮ್ಮಿ ಆಗಿದೆ. ಈಗ ಇಬ್ಬರು ಇಬ್ಬರು ಆಸ ಆಲ್ರೆಡಿ ಸತ್ತೋಗಿದ್ದಾರೆ. ಇಬ್ಬರು ಇಬ್ಬರು ಮಕ್ಕಳು ಇಬ್ಬರು ಮಕ್ಕಳು ಸತ್ತೋಗಿದ್ದಾರೆ, ಸುಮಾರು ಜನಕ್ಕೆ ಗಾಯಗಳಾಗವೆ. ಇದಕ್ಕೆ ಕೆಲವು ಮುಖಂಡರುಗಳಿಗೆ ಏನು ಮಾಡ್ತಾರೆ, ಆ ಗಣೇಶನ ಇಕ್ಕೋ ಜಾಗಕ್ಕೆ ಹೋಗೋದು, ಐದು ಸಾವಿರ ಹತ್ತು ಸಾವಿರ ಕೊಡೋದು, ಎನ್ಕರೇಜ್ ಮಾಡೋದು ಅವರಿಗೆ, ನೀವು ಮಾಡ್ರಿ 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 ಅಂತ. ಏನಿರೋದು ಗಣೇಶ ಒಬ್ಬನೇ ಅಲ್ವಾ, ಇನ್ನೇನು ಗಣೇಶ ನೂರು ಜನ ಇರ್ತಾರ? ಆ ಎಲ್ಲೋ ಒಂದು ಒಂದು ಊರಿಗೆ ಒಂದು ಗಣೇಶ ಇಕ್ಬಿಟ್ಟು ಒಂದು ಪೂಜೆ ಮಾಡಿ ಕಳಿಸಿದ್ರೆ ಆಯಿತು ನೋಡಿ. ಇಂಥದ್ದು ಇವಾಗ ಇವಾಗ ಬಂದು ಗಣೇಶ ಕಾಪಾಡ್ಬಿಡ್ತಾರ ಮಕ್ಕಳನ್ನ.
ಗಾಡಿ ಕರೆಕ್ಟಾಗಿ ತರ್ತಾಯಿದ್ರು ಅವರು.
ಹಾಂ
ಅದು ಹಿಂದೆಗಡೆ ಪಟಾಕಿ ಬಾಕ್ಸ್ ಸಿಕ್ಕೋದ್ರಿಂದ ಅದು ಸೈಲೆನ್ಸರ್ಗೆ ತಗಲ್ಬಿಟ್ಟು ಬ್ಲಾಸ್ಟ್ ಆಗಿರೋದು ಇದ್ದಕ್ಕಿದ್ದಂಗೆ. ಅವ್ರೇನು ಬೇಕು ಬೇಕು ಅಂತ ಪಟಾಕಿ ಏನು ಹೊಡೆದಿಲ್ಲ. ಹಿಂದೆ ಇಕ್ಕಿದ್ರು ಬಾಕ್ಸು, ಪಟಾಕಿ ಬಾಕ್ಸ್ ಗಾಡಿ ಹಿಂದೆ ಸೈಲೆನ್ಸರಿಗೆ ಟಚ್ ಆಗೋಗ್ಬಿಟ್ಟು ಒಂದೇ ಕಿತ್ತ ಬ್ಲಾಸ್ಟ್ ಆಗಿರೋದೆಲ್ಲ.
ಹಾಂ ಹಾಂ
ಅದು ಎಲ್ಲ ಫೋಟೋ ತೊಗೊಂಡ್ರಲ್ಲ ಅದೇ ಗಾಡಿ
ಹಾಂ
ಅಲ್ಲಿ ಫೋರ್ ಲಿಫ್ಟ್.
ಹಾಂ ಇದ್ರಲ್ಲಿ ಗಣೇಶನ ಬಿಡ್ತಾ ಇದ್ರಾ?
ಆ ಗಣೇಶನ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಬಿಡೋಕ್ಕೆ, ಮೆರವಣಿಗೆ ಮಾಡ್ಕೊಂಡು ಬಿಡಕ್ಕೆ ತಗೊಂಡು ಹೋಗ್ತಾ ಇದ್ದಿದ್ದು, ಆ ಥರ ಆಗೋಗಿದ್ದು.
ಎಷ್ಟು ಜನಕ್ಕೆ ಏಟಾಗಿರೋ ಸರ್?
ಸುಮಾರು ಒಂದು ನಾಲ್ಕು ಜನಕ್ಕೆ ಆಗೈತೆ, ನಾಲ್ಕೈದು ಜನಕ್ಕೆ.
ಹ್ಞೂ ಪೊಲೀಸರು?
ಪೊಲೀಸವ್ರಿಗೂ ಒಬ್ರಿಗೆ ಏಟಾಗೈತೆ ಕೈಗೆ, ಇಲ್ಲೆಲ್ಲ ಫುಲ್ಲು ಇದಾಗೋಗ್ಬಿಟ್ಟೈತೆ ಕೈಯೆಲ್ಲ,
ಹ್ಞೂ ಇದ್ದಕ್ಕಿದ್ದಂಗೆ ಪಟಾಕಿ ಬ್ಲಾಸ್ಟ್ ಆಗಿದೆ.
ಇದ್ದಕ್ಕಿದ್ದಂಗೆ ಬ್ಲಾಸ್ಟ್ ಆಗಿದೆ.
ಇದೆ ಇಲ್ಲ ಐತೆ ಗಾಡಿ ಇದೆ
ಹಾಂ, ಆ ಗಾಡಿ.
ಸರ್. ಪಟಾಕಿ ಹಿಂದೆ.